ನಾವು ಅವ್ರ ಹೋರಾಟವನ್ನು ನೆಚ್ಚಿ ಅವರ ಸಿದ್ಧಾಂತಗಳನ್ನು ಪಾಲನೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಏನಿವತ್ತು ರಾಜಕೀಯ ಪಕ್ಷಗಳ ನಿಲುವುಗಳೇನಿದೆ, ಸಿದ್ಧಾಂತಗಳೇನಿದೆ, ಅದಕ್ಕೆ ತಕ್ಕ ಹಾಗೆ ನಾವು ಕೂಡ ಪ್ರಬುದ್ಧರಾಗಬೇಕಾಗಿದೆ. ಅದರೊಂದಿಗೆ ನಾವು ಜಾಗೃತಿ ಮೂಡಿಸ್ಕೊಂಡು ನಾವು ಕೂಡ ಹಿಂದೆ ಬರ್ತಕ್ಕಂಥ ನಮ್ಮ ಸಮಾಜವನ್ನ ಮುಂದೆ ತರಬೇಕಾಗಿದೆ. ಅದಕ್ಕೆ ಪೂರಕವಾಗಿ ನಮ್ಮ ವೆಂಕಟಾಚಲಪತಿ ಅವರು ಕ್ಲೀನ್ ಆಗಿ ಎಲ್ಲ ವಿಚಾರಗಳನ್ನು ಹೇಳಿದ್ದಾರೆ. ಈಗ ನಾವು ತಾಲೂಕ್ ಪಂಚಾಯತಿ ಒಂದು ತಿಂಗಳಿಂದ ಬೆಳವಣಿಗೆಗಳು ತಾವೆಲ್ಲ ಕೂಡ ಮಾಧ್ಯಮ ಸ್ನೇಹಿತರು ಗಮನಿಸಿದಿರಿ. ನಮಗೆ ಎಡ ಯಾವ್ದು ಗೊತ್ತಿಲ್ಲ, ಬಲ ಯಾವ್ದು ಗೊತ್ತಿಲ್ಲ, ಇನ್ನ ಅದ್ರೊಳಗೆ ಯಾವ್ಯಾವ್ದು ಗೊತ್ತಿಲ್ಲ, ಟಚಬಲ್ ಗೊತ್ತಿಲ್ಲ, ಅನ್ಟಚಬಲ್ ಗೊತ್ತಿಲ್ಲ, ಎಸ್ ಸಿ ಎಸ್ ಟಿ ಅಂತ ಮಾತ್ರ ಗೊತ್ತಿತ್ತು ನಮಗೆ.
ಚಿಕ್ಕದು ದೊಡ್ಡದು.
ಇದನ್ನೆಲ್ಲ ಕೂಡ ಚಿಕ್ಕದು ದೊಡ್ಡದು ಎಲ್ಲ ಒಂದು ಕಮ್ಯುನಿಟಿಗಳ ಬಗ್ಗೆ ಒಂದು ತಿಂಗಳಿಂದ ತಾವೆಲ್ಲ ಕೂಡ ಗಮನಿಸಿದಿರಿ. ಏನ್ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಮೊನ್ನೆ ಎಂ ಎಲ್ ಸಿ ಅವರಾಗ್ಬೋದು, ಮೊನ್ನೆ ಎಂ ಎಲ್ ಎ ಅವರಾಗ್ಬೋದು, ಇವರು ಯಾವ ಮಟ್ಟಕ್ಕೆ ಬಲಗೈ ಸಮುದಾಯವನ್ನು ಎತ್ಕೊಂಡು ಹೋಗಿ ರಾಜೀನಾಮೆ ಪತ್ರದ ಜೊತೆಗೆ ಬೊಂಬರಾಟ ಆಡಿಸಿದ್ರು, ಬಲಗೈ ಸಮುದಾಯವನ್ನ ನಡಿ ಬೀದಿಯಲ್ಲಿ ಬಿಟ್ಟು ಅದ್ರೊಂದಿಗೆ ನಮ್ಗೆ ನೋವಾಗ್ತಕ್ಕಂಥ, ನಾನು ಕೂಡ ಬಲಗೈ ಸಮುದಾಯದವನೇ, ನನಗೆ ಗೊತ್ತಿಲ್ಲ, ನಾನು ಈ ಕಡೆ ಎಲ್ಲಾ ಕಮ್ಯುನಿಟಿಗಳು ನಂದೇ ಅನ್ಕೊಂಡಿದ್ದೀನಿ. ಅದಕ್ಕೆ ಏನ್ ಮಾಡಿದ್ರು ಇವರು ಅಂದ್ರೆ, ಬಲಗೈ ವ್ಯಕ್ತಿಗತವಾಗಿ ತಗೊಂಡೋಗಿ ಟಿಕೆಟ್ ಕೇಳ್ಕೊಳ್ಳಿ, ಜಾತಿಯನ್ನ ಮುಂದಿಟ್ಕೊಂಡು ನಾವಿರ್ತಕ್ಕಂಥ ಒಗ್ಗಟ್ಟನ್ನ ಹೊಡಿತಕ್ಕಂಥ ಕೆಲಸ ಕಾಂಗ್ರೆಸ್ ಪಕ್ಷದವ್ರು ಮಾಡಿದ್ರಲ್ಲ, ಆ ನೋವು ನಮ್ಗೆ ಕಾಡ್ತಾ ಇದೆ ಈ ಲೋಕಲಲ್ಲಿ, ಈ ಒಂದು ಜಿಲ್ಲೆಯಲ್ಲಿ. ಮಾನ್ಯ ಎಸ್ ಎನ್ ನಾರಾಯಣಸ್ವಾಮಿ ಅವರು ಮೂರು ಬಾರಿ ಶಾಸಕರು, ಹಿರಿಯ ನಾಯಕರು, ನಿನ್ನೆದ ಮೊನ್ನೆ ಬಲಗೈ ಸಮುದಾಯದವರನ್ನು ಸಭೆ ಕರೆದಿರ್ತಾರೆ. ಬೋವಿ ಸಮುದಾಯ ಟಚಬಲ್ ಕಮ್ಯುನಿಟಿ ಇದೆ, ಅವ್ರು ಈಕ್ವಲ್ ಟು ಒಕ್ಕಲಿಗರಿದ್ದಾಗೆ, ಅವರು ಬೇರೆ ಜಾತಿಯವರಿದ್ದಾಗೆ ಅಂತ ಹೇಳ್ತಾರೆ. ಮಾನ್ಯ ಎಸ್ ಮುನ್ಸ್ವಾಮಿ ಅವರು ಬಿಜೆಪಿ ಟಿಕೆಟ್ ಕೊಟ್ಟಾಗ ಎಲ್ಲೆಲ್ಲಿ ಬೋವಿ ಸಮುದಾಯಗಳಿದೆ ದಯಮಾಡಿ ಆ ಪಟ್ಟಿಯನ್ನು ನಾವು ಒಂದ್ಸರಿ ನೋಡ್ಬೋದು. ನೂರಕ್ಕೆ ನೂರಷ್ಟು ಕೂಡ ಬೋವಿ ಸಮುದಾಯ ಮುನ್ಸ್ವಾಮಿ ಅವರನ್ನ ಬೆಂಬಲಿಸಿದೆ. ಇವತ್ತು ಎಸ್ ಎನ್ ನಾರಾಯಣಸ್ವಾಮಿ ಅವರು ಗೆಲ್ಲಬೇಕಾದ್ರೆ ಬೋವಿ ಸಮುದಾಯದ ಮತಗಳು, ಎಲ್ಲಾ ಸಮುದಾಯಗಳಿದ್ರೆ ಒಬ್ಬ ರಾಜಕೀಯ ವ್ಯಕ್ತಿಯಾಗಿ ಮಾರ್ಪಾಡಾಗಬೇಕಾದ್ರೆ. ಸೊ ಇವತ್ತು ನಾವು ಈ ಒಂದು ಸಂದರ್ಭದಲ್ಲಿ ಹೇಳ್ತಕ್ಕಂಥ ವಿಚಾರಿಸ್ತೇ, ತಾವು ರಾಜಕೀಯವನ್ನ ಸಿದ್ಧಾಂತ ಮೇಲೆ ಮಾಡಿ, ನಿಮ್ ನಿಮ್ಮ ಪಾಲಿಸಿಗಳ ಮೇಲೆ ಮಾಡಿ, ಆದ್ರೆ ಈ ಜಾತಿಗಳನ್ನ ಹೊಡಿತಕ್ಕಂಥ ಜಾತಿ ನಾವು ಬಹಳ ಇವತ್ತೇನಾಗಿದೆ, ಬಾಬಾ ಸಾಹೇಬ್ ಹೇಳಿದಾಗೆ ಅವರು ತಂದಂತ ಹೋರಾಟದ ರತ್ನವನ್ನ ನಾವ್ ಇಲ್ಲಿವರೆಗೂ ಹೇಳ್ಕೊಂಡ್ ಬರ್ತಾ ಇದ್ದೀವಿ. ನೀವು ಅದರಲ್ಲಿ ಆಸೆ ಆಂಶಗಳನ್ನು ಮೂಡಿಸ್ತಕ್ಕಂಥದ್ದು ನಮ್ಮ ಸಹೋದರ ಸಂಘಟನೆಗಳಿಗೆ, ನಮ್ಮ ಸ್ನೇಹಿತರು ಕೇಳಿದಾಗೆ ನಿಜ ನೀವು ಕೇಳಿದ ಏನಂತಂದ್ರೆ, ನೀವು ಏನಾಗ್ಬಿಟ್ಟಿದೆ ಅಂದ್ರೆ ಇವತ್ತು ಐದು ಸಾವಿರ ವರ್ಷಗಳ ನಾವು ಶಿಕ್ಷಣ ವಂಚಿತ ಜನಾಂಗ ನಮ್ದು. ನಮ್ಮಲ್ಲಿ ಶಿಕ್ಷಣವನ್ನು ಪಡೆದುಕೊಂಡು ರಾಜಕೀಯ ಒಂದು ಆ ಇಂಟ್ರೆಸ್ಟ್ ಅನ್ನು ತಗೊಂಡ ಮೇಲೆ ನಾವೊಂದಷ್ಟು ವಿದ್ಯಾವಂತರಾದ ಮೇಲೆ ನಮಗೆ ಗೊತ್ತಾಗ್ತಾ ಇದೆ ಈಗ ಏನು ಈ ಪ್ರೆಸೆಂಟ್ ವರ್ತಮಾನ ಕಾಲದ ಒಂದು ಸಿಚುವೇಶನ್ಗಳ ಬಗ್ಗೆ ನಮಗೆ ಅರಿವಾಗ್ತಾ ಇದೆ. ಅರಿವಾಗ್ತಾ ಇದ್ದಾಗ ಯಾರೋ ಒಬ್ಬ ನಾಯಕನೆಲ್ಲ ಬಂದು ಕರ್ಕೊಂಡು ಎಲ್ಲರೂ ಹೋಗಕ್ ರೆಡಿ ಇಲ್ಲ. ಈಗ ಎಲ್ಲರೂ ಬುದ್ಧಿವಂತರಾಗ್ಬಿಟ್ಟಿದ್ದಾರೆ ನಮ್ಮ ಸಂಘಟನೆಗಳಲ್ಲಿ. ಯಾರೋ ಒಬ್ರು ಕರೆದ ತಕ್ಷಣ ಯಾರು ಹೋಗುವಂತವ್ರು ಇಲ್ಲ. ಈಗ ಅವರು ಕೂಡ ಪ್ರತಿಯನ್ನು ಯಾವ ಒಂದು ವಿದ್ಯಮಾನಗಳನ್ನು ಗಮನಿಸ್ತಾರೆ, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು, ಕಾಂಗ್ರೆಸ್ ಹೇಳ್ತಾ ಇರೋದು ಒಳ್ಳೇದಾ, ಬಿಜೆಪಿ ಹೇಳ್ತಾ ಇರೋದು ಒಳ್ಳೇದಾ, ಇವೆಲ್ಲ ಗಮನಿಸ್ಕೊಂಡು ಏನ್ ಮಾಡ್ತಿದ್ದಾರೆ ಇವತ್ತು ಅವ್ರು ಅವ್ರದೇ ಆದಂತ ನಿರ್ಧಾರ ತಗೊಳ್ಳೋಂಥ ಸಂದರ್ಭದಲ್ಲಿ ಇವತ್ತು ನಮ್ಮಲ್ಲಿ ವಿಭಜನೆ ಆಗ್ತಾ ಇದೆ. ಎಲ್ಲ ಒಟ್ಟಿಗೆ ಹೋಗೋದಾಗಿದ್ರೆ ಕೇಳೋದಿಲ್ಲ, ಒಟ್ಟಿಗೆ ಹೋಗ್ತಾರೆ. ಇವತ್ತು ಅವ್ರು ಅರ್ಥೈಸ್ಕೊಂಡು ಏನಾಗ್ತಾ ಇದೆ, ಇದೇನು ಇದೇನು ಅಂತಕ್ಕಂಥ ಪ್ರಶ್ನೆ ಬಂದಾಗ ಈಗ ನಮ್ಮಲ್ಲಿ ಡಿವೈಡ್ ಆಗಿ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ನೋಡ್ತಾ ಇದ್ದಾರೆ. ಇವತ್ತೇನು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತಕ್ಕಂಥ ನಮ್ಮ ಸಹೋದರ ಸಂಘಟನೆಗಳು ಕೂಡ ಈಗ ಏನಾಗಿದೆ, ಅವ್ರಿಗೂ ಅರಿವಾಗಿದೆ. ಇವತ್ತು ಕೆಲವು ಪ್ರಶ್ನೆಗಳು ಅವರು ಉತ್ತರ ಕೊಡ್ಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಏನು ಯಾವ ಜನಾಂಗದ ಸಂಘಟನೆ ನಾಯಕರಾಗಿದ್ದಾರೆ ಆ ಜನಾಂಗ ಅವ್ರು ಪ್ರಶ್ನೆ ಮಾಡ್ತಕ್ಕಂಥ ಕಾಲ ಬರ್ತದೆ. ಈ ವೆಂಕಟಾಚಲಪತಿ ಅವರು ಅವತ್ತು ಏನೋ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ರು, ಬಾಬಾ ಸಾಹೇಬ್ರಕ್ಕಿಂತ ಅನ್ಯಾಯ ಮಾಡಿದ ನಿಜ ಅದು ಜಗಜ್ಜಾಹಿರ ಇತಿಹಾಸ ಕೂಡ. ಮತ್ತೆ ಬಾಬಾ ಸಾಹೇಬ್ರು ಹೇಳಿರೋದು ಕಾಂಗ್ರೆಸ್ ಉರಿಯಮನ್ ಅಂತ ಇರ್ತಕ್ಕಂಥದ್ದು ನಿಜನೇ ಅದು. ಸೊ ಈಗ ಏನಾಗಿದೆ ಅಂದ್ರೆ, ಈಗ ಒಂದು ರಾಜಕೀಯದಲ್ಲಾಗ್ಲಿ ಯಾವುದೇ ಫೀಲ್ಡ್ ಅಲ್ಲಾಗ್ಲಿ ಕಮಿಟ್ಮೆಂಟ್ ಇರ್ಬೇಕು, ಕೌಂಟ್ ಇರಬಾರ್ದು.